ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಬನ್ನಿ ಮರದ ಪೂಜೆಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಾವು ನವರಾತ್ರಿ ಪೂಜೆಗೆ, ಕಳಸ ಸ್ಥಾಪನೆಗೆ, ಅಖಂಡ ದೀಪಾರಾಧನೆಗೆ ಒಂದು ಅಂದರೆ ನವರಾತ್ರಿ ಪೂಜೆಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆ ಈ ಬನ್ನಿ ಮರದ ಪೂಜೆಗೂ ಸಹ ಕೊಡಬೇಕಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ಸೈಡಲ್ಲಿ ತುಂಬಾ ಮಾಡ್ತಾರೆ. ಕೆಲವೊಂದು ಭಾಗದಲ್ಲಿ ಏನಾಗುತ್ತೆ ಅಂತಂದರೆ ಬನ್ನಿ ಮರ ಸಿಗೋದಿಲ್ಲ, ಹಾಗಾಗಿ ಅವರು ಮನೇಲೇ ಪೂಜೆಯನ್ನು ಮಾಡಿಕೊಳ್ತಾ ಇರ್ತಾರೆ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಬನ್ನಿ ಮರದ ಪೂಜೆ ಮಾಡ್ಕೋಬೇಕು ಅಂತಂದರೆ ಸಿದ್ಧತೆಗಳು ಹೇಗಿರಬೇಕು, ಹಾಗೆ ಪ್ರಸಾದ, ಒಂದು ಮಂತ್ರ, ವಿಶೇಷವಾಗಿ ಮಂತ್ರ ನಾವು ಹೇಳ್ಕೊಂಡಾಗ ಬನ್ನಿ ಮರದ ಪೂಜೆಯ ಸಂಪೂರ್ಣ ಫಲ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಆ ಒಂದು ವಿಶೇಷ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ, ಪ್ರಸಾದದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಹಾಗೆಯೇ ಒಂದು ಮುತ್ತೈದರಿಗೆ ಯಾವ ರೀತಿ ಉಡಿ ತುಂಬಬೇಕು ಅಂತೇಳಿ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಒಂದೇ ರೀತಿಯಲ್ಲಿ ಹೇಳಬೇಕು ಅಂತಂದರೆ ಮೊದಲನೇ ದಿವಸದಿಂದ, ಅಂದರೆ ನಮಗೀಗ 3ನೇ ತಾರೀಕು ನವರಾತ್ರಿ ಪ್ರಾರಂಭವಾಗುತ್ತಾ ಹೋಗುತ್ತದೆ. ಹಾಗೆ 12ನೇ ತಾರೀಕುವರೆಗೂ ನಮಗೆ ಹಬ್ಬವಿರುತ್ತದೆ. ಅಲ್ಲಿವರೆಗೂ ನಾವು ಯಾವ ರೀತಿ ಕೊನೆಯ ದಿವಸ ತನಕ ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ ಇವತ್ತು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ಮೊದಲು ನಾವು ಬನ್ನಿ ಮರ ಅಂತಂದರೆ ಅದಕ್ಕೆ ಶಮಿ ವೃಕ್ಷ ಅಂತಲೂ ಕೂಡ ಕರೀತಾರೆ. ಅಂದರೆ ಬಂಗಾರಕ್ಕೆ ಹೋಲಿಸ್ತಾರೆ. ಬಂಗಾರಕ್ಕಿಂತ ಇನ್ನೂ ಹೆಚ್ಚಿನ ಅಮೂಲ್ಯವಾದ ಒಂದು ಬನ್ನಿ ಪತ್ರೆ ಆಗಿರ್ತದೆ. ಹಾಗಾಗಿ ಬನ್ನಿ ಪತ್ರಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಹಾಗೆ ಬನ್ನಿ ಮರಕ್ಕೆ ಅದರದೇ ಆದ ಒಂದು ದೈವಿಕ ಹಿನ್ನೆಲೆ ಸಹ ಕೂಡ ಇದೆ. ನಿಮಗೆಲ್ಲರಿಗೂ ಸಹ ಗೊತ್ತಿರಬಹುದು, ಪಾಂಡವರು ಒಂದು ವನವಾಸಕ್ಕೆ ಅಂತ ಹೋಗುವಂಥ ಸಮಯದಲ್ಲಿ ಅವರ ಒಂದು ಏನು ಆಯುಧಗಳು ಏನಿರುತ್ತೋ ಅದನ್ನು ಅವರು ಅದನ್ನು ತೆಗೆದುಕೊಂಡು ಒಂದು ಬನ್ನಿ ಮರದಲ್ಲಿ ಹೌತಿ ಇಟ್ಟಿರ್ತಾರೆ. ವನವಾಸ ಮುಗಿಸ್ಕೊಂಡು ಅವರು ವಾಪಸ್ ತೆರಳುವಾಗ ಅದೇ ಒಂದು ಶಸ್ತ್ರಾಸ್ತ್ರಗಳನ್ನು ಅವರು ತೆಗೆದುಕೊಂಡು ಕೌರವರ ವಿರುದ್ಧ ಹೋರಾಡಿ ಯುದ್ಧದಲ್ಲಿ ಕೂಡ ಜಯಗಳಿಸ್ತಾರೆ ಅಂತಲೂ ಕೂಡ ಹೇಳಲಾಗಿದೆ. ಅದೊಂದೊಂದು ಪೌರಾಣಿಕ ಹಿನ್ನೆಲೆ. ಹಾಗಾಗಿ ಬನ್ನಿ ಮರಕ್ಕೆ ಅದರದ್ದಾದ ತುಂಬಾ ಒಂದು ದೈವಿಕ ಹಿನ್ನೆಲೆ ಇದೆ. ಹಾಗೆ ಈಗ ನೋಡಿ, ನಾವು ಬನ್ನಿ ಮರದ ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕಪ್ಪ ಅಂತ ಅಂದರೆ, ಒಂದು ಪ್ರಸಾದ ಅಂತ ಬಂದಾಗ ನೀವು ದಿನನಿತ್ಯ, ನಾವು ಫಸ್ಟ್ ಡೇ ಅಂತಲ್ಲ, ಒಂದು 9 ದಿವಸನೂ ಕೂಡ 9 ರೀತಿಯ ಪ್ರಸಾದಗಳನ್ನು ಸಿದ್ಧತೆ ಮಾಡ್ಕೋಬೇಕು. ಸರಳವಾಗಿ ಆದರೂ ಪರವಾಗಿಲ್ಲ. ಅಂದರೆ ಸಕ್ಕರೆ ಕಡಲೆ ಇಡ್ಬೋದು, ಬೆಲ್ಲ ಅವಲಕ್ಕಿ ಇಡ್ಬೋದು, ಬಾಳೆಹಣ್ಣಿನ ರಸಾಯನ ಇಡ್ಬೋದು. ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಏನಪ್ಪ ಅಂತಂದರೆ, ನಾವೀಗ ನವರಾತ್ರಿ ಹಬ್ಬದಲ್ಲಿ ಕಳಸ ಇಟ್ಟು ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡ್ತಾ ಇರ್ತೇವೆ. ಹಾಗಾಗಿ ನವರಾತ್ರಿಲಿ 9 ದಿವಸಗಳು ಕೂಡ ಮನೆಯಲ್ಲಿ ನಾವು ಒಂದು ವಿಶೇಷವಾಗಿ ಪ್ರಸಾದವನ್ನು ಸಿದ್ಧತೆ ಮಾಡಿಕೊಳ್ಳೇಬೇಕಾಗುತ್ತದೆ. ಅಂಥ ಸಂದರ್ಭದಲ್ಲಿ ನೀವು ಆದಷ್ಟು ಬೆಳಗಿನ ಸಮಯದಲ್ಲೇ ನೀವು ಮನೆಗೂ ಬರುತ್ತೆ, ಹಾಗೆ ಬನ್ನಿ ಮರದ ಪೂಜೆಗೂ ಕೂಡ ಬರುತ್ತೆ ಅಂತೇಳಿ ನೀವು ಒಂದು ಪ್ರಸಾದ ಸಿದ್ಧತೆ ಮಾಡ್ಕೊಂಡ್ಬಿಟ್ರೆ ತುಂಬ ಒಳ್ಳೆಯದು. ಒಂದು ಪಕ್ಷ ನಿಮಗೆ ಪ್ರಸಾದ ಸಿದ್ಧತೆ ಮಾಡ್ಕೊಳ್ಳೋ ಟೈಮ್ ಆಗದೆ ಹೋದಾಗ ನಾನು ಈಗ ಹೇಳಿಕೊಟ್ಟಿರುವಂಥ ಸರಳವಾಗಿ ನೀವು ಒಂದು ಪ್ರಸಾದನ ಸಿದ್ಧತೆ ಮಾಡಿಕೊಂಡು ಹೋಗ್ಬೋದಾಗುತ್ತದೆ. ಹಾಗೆಯೇ ಉಡಿಯನ್ನು ಕೂಡ ಯಾವ ರೀತಿ ತುಂಬಬೇಕು ಅಂತಲೂ ಕೂಡ ನಾನು ನಿಮಗೆ ಒಂದು ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಒಂದು ಪೂಜೆ ನಮಗೆ ಪ್ರಾರಂಭವಾಗುವಂಥದ್ದು 3ನೇ ತಾರೀಕು ಒಂದು ನವರಾತ್ರಿ ಹಬ್ಬ ಪ್ರಾರಂಭವಾಗುತ್ತಲ್ಲ, ಅಂದಿನ ದಿವಸ ಪ್ರಾರಂಭವಾಗುತ್ತೆ. ಆದರೆ ನಿಮಗೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಬನ್ನಿ ಮರದ ಪೂಜೆಗೆ ನಾವು ನವರಾತ್ರಿ ಮೊದಲೇ ದಿವಸ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂತಂದರೆ ಇಂದಿನ ದಿವಸ ನಾವು ಪಿತೃಪಕ್ಷ ಆಚರಣೆ ಮಾಡಿರ್ತೇವೆ. ನಾನು ಈ ಸರಿ ಗ್ರಹಣ ಬೇರೆ ಇದೆ. ಗ್ರಹಣ ಬಿಟ್ಟ ನಂತರದಲ್ಲಿ ಅಂದರೆ ನಮಗದು ಸೂತಕ ಮಾನ್ಯ ಇರೋದಿಲ್ಲ. ಆದರೂ ಕೂಡ ನಾನು ಗ್ರಹಣ ಬಿಟ್ಟ ನಂತರವೇ ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ಬೆಳಗ್ಗೆ ನಾವು 12 ಗಂಟೆ 1 ಗಂಟೆ ಆ ಥರ ಪೂಜೆ ಮಾಡ್ಬೋದಾ ಅಂತೇಳಿ. ದಯವಿಟ್ಟು ಆ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ನಮಗೆ ಸೂರ್ಯ ಅಸ್ತ ಒಳಗೆ ಪೂಜೆ ಮಾಡ್ಕೋಬೇಕು, ಹಾಗಂತೇಳಿ 12 ಗಂಟೆಗೆಲ್ಲ ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಪೂಜೆ ಸಮಯ ಹೇಗಿರಬೇಕು ಅಂತಂದರೆ, ಬೆಳಗ್ಗೆ ನಮಗೆ 4 ಗಂಟೆ 4:30ಯಿಂದ ಒಂದು 5 ಗಂಟೆ 5:30 ಅಥವಾ 6 ಗಂಟೆ ಒಳಗೇನೆ ನೀವು ಆದಷ್ಟು ಬನ್ನಿ ಮರದ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೂರ್ಯ ಉದಯ ಅಷ್ಟರೊಳಗೆ ನೀವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಆದಷ್ಟು ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಈಗ ಮೊದಲನೇ ದಿವಸದಲ್ಲಿ ನಾವು ಕಳಸ ಸ್ಥಾಪನೆ ಮಾಡ್ಕೋಬೇಕು, ಅಖಂಡ ದೀಪಾರಾಧನೆ ಸಿದ್ಧತೆ ಮಾಡ್ಕೋಬೇಕು, ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಆಗ ಬನ್ನಿ ಮರದ ಪೂಜೆ ಕಷ್ಟ ಆಗುತ್ತೆ ಅಂತ ಅಂದಾಗ ನೀವು ಇಂದಿನ ದಿವಸವೇ ನೀವು ಪ್ರಸಾದ ಒಂದನ್ನು ಬಿಟ್ಟು ಬೇರೆ ಎಲ್ಲ ಒಂದು ವಸ್ತುಗಳನ್ನು ಕೂಡ ಸಿದ್ಧತೆ ಮಾಡ್ಕೋಬೋದು. ಅಂದರೆ ಊದಿನ ಕಡ್ಡಿ ಆಗಿರ್ಬೋದು, ಕರ್ಪೂರ, ಮ್ಯಾಚ್ ಬಾಕ್ಸು, ಈ ರೀತಿಯಾಗಿ ಹಾಳಾಗದಿರುವಂಥ ವಸ್ತುಗಳನ್ನು ಸಿದ್ಧತೆ ಮಾಡ್ಕೋಬೇಕು. ಅದರಲ್ಲಿ 2 ದೀಪಗಳನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಆದಷ್ಟು ದೀಪ ಅಂತ ಬಂದಾಗ ಹೊಸ ದೀಪಗಳನ್ನು ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಅಂದರೆ ಪ್ರತಿನಿತ್ಯವೂ ಕೂಡ ಎರಡೆರಡು ದೀಪವನ್ನು ಹಚ್ಚಿಟ್ಟು ನೀವು ಪೂಜೆ ಮಾಡಿಕೊಂಡು ಬರುವುದು ತುಂಬ ಒಳ್ಳೆಯದು. ಈಗ 9 ದಿವಸ ಅಂತಂದರೆ 18 ದೀಪಗಳಾಗುತ್ತೆ. ಪುಟ್ಟ ಪುಟ್ಟ ಮಣ್ಣಿನ ದೀಪ ತೆಗೆದುಕೊಳ್ಳಿ. ಆ ಒಂದು ದೀಪಕ್ಕೆ ನಿಮಗೆ ಅದು ಅಲ್ಲಿ ಹೋಗಿ ನೀವು ಪೂಜೆಯನ್ನು ಮಾಡಿಕೊಂಡು 2 ದೀಪ ಹಚ್ಚಿಟ್ಟು ಬರ್ಬೋದು. ಆ ದೀಪಕ್ಕೆ ಆದಷ್ಟು ಒಂದು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡುವುದು ಒಳ್ಳೆಯದು. ಅದರಲ್ಲೂ ಕೂಡ ಸಂತಾನಾಪೇಕ್ಷೆ ಉಳ್ಳಂಥವ್ರು, ಆಮೇಲೆ ವಿವಾಹದಲ್ಲಿ ಒಂದು ವಿಳಂಬ ಆಗ್ತಾ ಇರುವಂಥವ್ರು, ಅಂಥವ್ರು ಆದಷ್ಟು ಒಂದು ಬನ್ನಿ ಮರದ ಕೆಳಗೆ 2 ದೀಪ ಹಚ್ಚಿಟ್ಟು ನಿಮ್ಮ ಸಂಕಲ್ಪ ಕೋರಿಕೆ ಕೇಳಿಕೊಳ್ಳುವುದು ತುಂಬಾ ಒಳ್ಳೆಯದು. ನೋಡಿ, ಬನ್ನಿ ಮರದ ಪೂಜೆಯನ್ನು ನಾವು ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ, ಮೊದಲು ನೀವು ಮನೆಯಿಂದನೇ ನೀರನ್ನು ತೆಗೆದುಕೊಂಡು ಹೋಗ್ಬೋದು, ಇಲ್ಲ ದೇವಸ್ಥಾನದ ಬಳಿ ನಿಮಗೆ ನೀರು ಸಿಗುತ್ತೆ ಅಂದರೆ ತುಂಬಾ ಒಳ್ಳೆಯದು, ಅಲ್ಲೇ ನೀವು ನೀರನ್ನು ತೆಗೆದುಕೋಬೋದು. ಮೊದಲು ನೀವು ಏನು ಮಾಡಬೇಕು ಅಂತಂದರೆ, ಸ್ವಲ್ಪ ಮಟ್ಟಿಗೆ ನೀರನ್ನು ತೆಗೆದುಕೊಳ್ಳಿ, ತುಂಬ ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಅಲ್ಲಿ ನಿಮ್ಮ ರೀತಿಯಲ್ಲೇ ತುಂಬ ಜನ ಪೂಜೆಗೆ ಬಂದಿರ್ತಾರೆ, ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ಹಾಗೆ ನಮ್ಮ ಪೂಜೆಗೂ ಕೂಡ ನಮಗೆ ಫಲ ಸಿಗಬೇಕು. ಆ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಸ್ವಲ್ಪ ಮಟ್ಟಿಗೆ ನೀರನ್ನು ಹಸಿಯನ್ನು ಅಂದರೆ ಕೈಯನ್ನು ಒದ್ದೆ ಮಾಡಿಕೊಂಡು ಸ್ವಲ್ಪ ನೀರನ್ನು ತೆಗೆದುಕೊಂಡು ಮರಕ್ಕೆ ಆ ಕೈಯಿಂದ ಉಜ್ಜಿ ಚೆನ್ನಾಗೆ, ಅಂದರೆ ನಮ್ಮ ಕೈ ಮರಕ್ಕೆ ತಗಲ್ಬೇಕು ಆ ರೀತಿಯಾಗಿ ಉಜ್ಜಿಬಿಟ್ಟು ಆ ನಂತರದಲ್ಲಿ ಆ ಮರಕ್ಕೆ ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ನಂತರದಲ್ಲಿ ನೀವೇನು ಪ್ರಸಾದ ತೆಗೆದುಕೊಂಡು ಹೋಗಿರ್ತೀರೋ ಅದು ದೊನ್ನೆಯಲ್ಲಿ ಅಥವಾ ವಿಳೆದೆಲೆ, ದೊಡ್ಡದಾದ ವಿಳೆದೆಲೆ ಇತ್ತು ಅಂದರೆ ವಿಳೆದೆಲೆ ತೆಗೆದುಕೋಬೋದು, ಅಡಿಕೆ ಪಟ್ಟೆ ತೆಗೆದುಕೋಬೋದು. ಈ ರೀತಿಯಾಗಿ ನೀವು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಸಾದ ಇಟ್ಟು, ಹಾಗೆ ಪಕ್ಕದಲ್ಲಿ ತಾಂಬೂಲ, ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ದಕ್ಷಿಣೆ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆ ಆ ಒಂದು ಬನ್ನಿ ಮರಕ್ಕೆ ಅಲ್ಲಿ ಪ್ರಸಾದವಾಗಿ ಅಲ್ಲಿ ಇಟ್ಟು ನಂತರದಲ್ಲಿ ನೀವು ಊದಿನ ಕಡ್ಡಿ ಏನು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಊದಿನ ಕಡ್ಡಿಯನ್ನು ಬೆಳಗ್ಗೆ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಅಂದರೆ ಎಷ್ಟು ಸುತ್ತು ಹಾಕಬೇಕಪ್ಪ ಅಂತಂದರೆ 5 ಸುತ್ತು, 9 ಸುತ್ತು, 21 ಸುತ್ತು, ಇದು ಪ್ರದಕ್ಷಿಣೆ ಹಾಕುವಂಥದ್ದು. ಹಾಗೆಯೇ ಸಂತಾನಾಪೇಕ್ಷೆ ಉಳ್ಳವಂಥವ್ರು, ಮದುವೆ ಆಗಬೇಕು ಅಂತ ಅಂದ್ಕೊಂಡಿರುವಂಥವ್ರು ಆದಷ್ಟು 9, 21 ಸುತ್ತು ಹಾಕುವುದು ಒಳ್ಳೆಯದು.
ಆಮೇಲೆ ನಿಮ್ಮ ಕಷ್ಟಗಳು ತುಂಬ ಹೆಚ್ಚಾಗಿತ್ತು ಅಂದರೆ ಆದಷ್ಟು 21 ಸುತ್ತನ್ನು ಹಾಕಿ, ನಾವು ಮನೆಯಲ್ಲಿ ಎಲ್ಲ ಸುರಕ್ಷಿತವಾಗಿದ್ದೇವೆ, ಎಲ್ಲ ಚೆನ್ನಾಗಿದ್ದೇವೆ, ನಮ್ಗೆ ಇನ್ನೂ ಮುಂದೆ ಒಳ್ಳೇದಾಗಲಿ ಅಂತ ಹೇಳಿ. ಅದರಲ್ಲೂ ಕೆಲವೊಬ್ಬರಿಗೆ ಒಂದು ವಯಸ್ಸಾಗಿರುತ್ತೆ ಅಥವಾ ಕಾಲು ನೋವಿರುತ್ತೆ, ಅಂಥವ್ರಿಗೆ ಪ್ರದಕ್ಷಿಣೆ ಹಾಕೋದು ಕಷ್ಟ ಅಂತಾಗ 5 ಪ್ರದಕ್ಷಿಣೆ ಆದ್ರೂ ಹಾಕಿ ನೀವು ಮರವನ್ನು ಮುಟ್ಟಿ ನಿಮ್ಮ ಸಂಕಲ್ಪವನ್ನು ಕೇಳ್ಕೊಳ್ಳಿ. ನಮಗೆ ಈ ಥರ ನಮ್ಮ ಕೋರಿಕೆ ಇದೆ, ನಾನಿವತ್ತು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇನೆ, ಮನೇಲೂ ಕೂಡ ಪೂಜೆ ಮಾಡ್ತಾ ಇದ್ದೇನೆ, ಹಾಗೆ ನಿನ್ನ ಬಳಿ ಬಂದು ನಾನು ಬನ್ನಿ ಮರದ ಪೂಜೆ ಮಾಡ್ತಾ ಇದ್ದೇನೆ, ನಮ್ಮ ಕೋರಿಕೆ ಈಡೇರಲಿ ಅಂತ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಬನ್ನಿ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆಯನ್ನು ಹಾಕಿ ನಂತರದಲ್ಲಿ ನೀವು ಒಂದು ಮಂಗಳಾರತಿಗೆ ಅಂತೇಳಿ ಕರ್ಪೂರ ತೆಗೆದುಕೊಂಡು ಹೋಗಿದ್ರೆ ಸರಿ, ಇಲ್ಲ ತುಪ್ಪದ ಬತ್ತಿ ತೆಗೆದುಕೊಂಡು ಹೋಗಿ, ಯಾವುದಾದ್ರೂ ಸರಿನೇ ಮಂಗಳಾರತಿಯನ್ನು ಮಾಡಿ ನಮಸ್ಕಾರ ಮಾಡಿಕೊಂಡು, ಆದರೆ ಅಲ್ಲಿ ಬಂದಿರೋ ಮುತ್ತೈದರಿಗೂ ಕುಂಕುಮ ಕೊಡ್ಬೋದು, ಇಲ್ಲಾಂದರೆ ಕೊನೆಯ ದಿವಸನಾದ್ರೂ ಕೊಡ್ಬೋದು, ಅದು ನಿಮ್ಮ ಒಂದು ಆಯ್ಕೆ ಆಗಿರುತ್ತದೆ. ಅದಿಷ್ಟು ಮಾಡಿಕೊಂಡು ಮನೆಗೆ ಬಂದು ನಂತರದಲ್ಲಿ ನೀವು ಅಲ್ಲಿ ಬನ್ನಿ ಪತ್ರೆ ಸಿಕ್ಕರೆ ತೆಗೆದುಕೊಂಡು ಬನ್ನಿ, ಇಲ್ಲಾಂದರೆ ಪರವಾಗಿಲ್ಲ ಕೊನೆಯ ದಿವಸ ತೆಗೆದುಕೊಂಡು ಬರ್ಬೋದು. ಪ್ರತಿನಿತ್ಯ ಸಿಕ್ಕರೆ ತುಂಬಾ ಒಳ್ಳೆಯದು. ಬನ್ನಿ ಪತ್ರೆ ತೆಗೆದುಕೊಂಡು ಬಂದು ನವರಾತ್ರಿ ಹಬ್ಬದಲ್ಲಿ ನಾವು ಕಳಸ ಸ್ಥಾಪನೆ ಮಾಡ್ತೀವಲ್ಲ, ಆ ಸಂದರ್ಭದಲ್ಲಿ ಅಮ್ಮನವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಳ್ಳುವುದು ಒಳ್ಳೆಯದು. ಅದರ ನಂತರದಲ್ಲಿ ನೀವು ಏನು ಮಾಡಬೇಕಂದ್ರೆ ಮನೆಗೆ ಬಂದು ಈಗ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ನೀವು ಕಳಸ ಸ್ಥಾಪನೆ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾಕಂತಂದರೆ ನಮಗೆ 3:15 ನಂತರದಲ್ಲೇ ಗ್ರಹಣ ಬಿಡುವಂಥದ್ದು, ಅದು ನಮಗೆ ಸೂತಕ ಮಾನ್ಯ ಇಲ್ಲದೇ ಇದ್ರೂ ಕೂಡ ನಾವು ನವರಾತ್ರಿ ಹಬ್ಬ ಆಚರಣೆ ಮಾಡ್ತಾ ಇರೋದ್ರಿಂದ ಆದಷ್ಟು 3:15 ನಂತರದಲ್ಲೇ ನೀವು ಪೂಜೆಯನ್ನು ಪ್ರಾರಂಭ ಮಾಡಿ. ಅವನು ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು, ಅಂದರೆ ಗ್ರಹಣ ಬಿಟ್ಟ ನಂತರದಲ್ಲಿ ಸ್ನಾನವನ್ನು ಮಾಡಿಕೊಂಡು ಆಮೇಲೆ ನೀವು ಬನ್ನಿ ಮರದ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ಸಮಯವಿತ್ತು ಅಂತಂದರೆ ಮನೇಲೂ ಕೂಡ ಎಷ್ಟು ಸಾಧ್ಯನೋ ಅಷ್ಟು ಸಿದ್ಧತೆ ಮಾಡ್ಕೊಳ್ಳಿ. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ ನವರಾತ್ರಿಯಲ್ಲಿ ಹೊಸ್ತಿಲ ಪೂಜೆಗೂ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಹಾಗಾಗಿ ಆದರೆ ಹೊಸ್ತಿಲ ಪೂಜೆ ಮುಗಿಸ್ಕೊಂಡು ಬನ್ನಿ ಮರದ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ನಂತರದಲ್ಲಿ ಮನೆ ಒಳಗೆ ನೀವು ಕಳಸ ಸ್ಥಾಪನೆ ಮಾಡಿಕೊಂಡು ಅಖಂಡ ದೀಪಾರಾಧನೆ ಮಾಡ್ಬೋದು. ಇನ್ನು ಅಖಂಡ ದೀಪಾರಾಧನೆ, ಕಳಸ ಸ್ಥಾಪನೆ, ಪೂಜೆಯ ಸರಿಯಾದ ಸಮಯವನ್ನು ನಾನು ನಿಮಗೆ ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈ ರೀತಿಯಾಗಿ ನೀವು ಬನ್ನಿ ಮರದ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇದೇ ರೀತಿಯೇ ನೀವು ಸರಳವಾಗಿ ಒಂದು ಪ್ರಸಾದ ತೆಗೆದುಕೊಂಡೋಗಿ ದಿನನಿತ್ಯನೂ ಪೂಜೆ ಮಾಡಿಕೊಂಡು ಬರುವುದು ಒಳ್ಳೆಯದು. ಮೊದಲನೇ ದಿವಸ ಕಷ್ಟ ಆದರೂ ಎರಡನೇ ದಿವಸದಿಂದ ನಿಮಗೆ ಸುಲಭ ಆಗ್ತಾ ಹೋಗುತ್ತದೆ. ಏನು ಕಳಸ ಸ್ಥಾಪನೆ ಮಾಡೋ ಹಂಗಿರಲ್ಲ, ದೀಪಾರಾಧನೆ ಮಾಡಬೇಕು ಅನ್ನೋಂಗಿರೋದಿಲ್ಲ, ಎಲ್ಲ ಫಸ್ಟೇ ಮೊದಲನೇ ದಿವಸನೇ ನಮಗೆ ಆಗೋಗ್ಬಿಟ್ಟಿರುತ್ತೆ. ಎರಡನೇ ದಿವಸದಿಂದ ಅಷ್ಟೊಂದು ಕೆಲಸ ಇರೋದಿಲ್ಲ. ಹಾಗಾಗಿ ನೀವು ಆರಾಮಾಗಿ ಹೋಗಿ ಬನ್ನಿ ಮರದ ಪೂಜೆಯನ್ನು ಮಾಡಿಕೊಂಡು ಹಾಗೆ ಹೊಸ್ತಿಲ ಪೂಜೆ ಮಾಡಿಕೊಂಡು ನಂತರದಲ್ಲಿ ಮನೆ ಒಳಗೆ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಕೊನೆಯ ದಿವಸದಲ್ಲಿ ವಿಜಯದಶಮಿ ದಿವಸ ಏನಾಗುತ್ತೆ ಅಂತಂದರೆ, ನೀವು ನವಮಿಯಲ್ಲಿ ಕೆಲವೊಬ್ರು ನವಮಿಗೆ ಎಂಡ್ ಮಾಡ್ತಾರೆ, ಕೆಲವೊಬ್ರು ವಿಜಯದಶಮಿಗೆ ಎಂಡ್ ಮಾಡ್ತಾರೆ. ಅದು ನಿಮ್ಮ ಊರಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ಕೊಳ್ತೀರೋ ಅದೇ ರೀತಿನೇ ನೀವು ಮಾಡ್ಕೊಂಡು ಹೋಗಿ. ಕೊನೆಯ ದಿವಸ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಪ್ರಸಾದ, ಅಂದರೆ ಸ್ವಲ್ಪ ವಿಶೇಷವಾಗಿ ಅಂದರೆ ಮನೇಲಿ ಅವತ್ತಿನ ದಿವಸ ಕೊನೆ ದಿವಸ ನಾವು ಹೋಳಿಗೆ ಮಾಡ್ತೇವೆ, ಹೋಳಿಗೆ ತೆಗೆದುಕೊಂಡು ಹೋಗ್ಬೋದು. ಹೋಳಿಗೆ ಅನ್ನ ಸಾಂಬಾರು ಅವೆಲ್ಲವನ್ನು ಪ್ರಸಾದ ಮಾಡ್ಕೊಂಡು ತೆಗೆದುಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಒಂದು ಸಕ್ಕರೆ ಪೊಂಗಲು ಈ ಥರನೂ ಕೂಡ ಪ್ರಸಾದ ಮಾಡ್ಕೊಂಡು ಹೋಗ್ಬೋದು. ಒಂದು ವಿಶೇಷವಾಗಿ ಕೊನೆಯ ದಿವಸ ಪ್ರಸಾದ ಮಾಡ್ಕೊಂಡು ಹೋಗಿ. ಹಾಗೇನೆ ಆದಷ್ಟು ಒಂದು ಬ್ಲೌಸ್ ಪೀಸು, ಕೆಲವೊಬ್ರು ಸೀರೆನೂ ಸಹ ಉಡಿಸ್ತಾರೆ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಒಂದೊಂದು ಬ್ಲೌಸ್ ಪೀಸ್ ಅಥವಾ ಸೀರೆ ಅದಷ್ಟು ಸರಿನೇ. ಮರಕ್ಕೆ ನಾವು ಒಂದು ಬ್ಲೌಸ್ ಪೀಸನ್ನು ಕಟ್ಟಿ ನಾವು ಒಂದು ಪೂಜೆಯನ್ನು ಮಾಡಿಕೊಂಡು ಒಂದು ಈಗ ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ಪೂಜೆ ಮಾಡ್ಕೋಬೇಕು. ಒಂದು ಬ್ಲೌಸ್ ಪೀಸನ್ನು ಹಾಕಿ, ಆಮೇಲೆ ಪ್ರಸಾದ ಇಟ್ಟು ದೀಪಾರಾಧನೆ ಮಾಡಿ, ಮಂಗಳಾರತಿಯನ್ನು ಮಾಡಿ, ಪ್ರದಕ್ಷಿಣೆಯನ್ನು ಹಾಕಿ, ನಂತರದಲ್ಲಿ ಅಲ್ಲಿ ಬಂದಿರುವಂಥ ಮುತ್ತೈದರಿಗೆ ಉಡಿ ತುಂಬಿ. ಉಡಿ ತುಂಬಬೇಕಂದ್ರೆ ಏನಪ್ಪ ಅಂತಂದರೆ ಆದಷ್ಟು ಬ್ಲೌಸ್ ಪೀಸ್ ಕೊಟ್ಟರೆ ಒಳ್ಳೆಯದು, ಇಲ್ಲಾಂದರೆ ಪರವಾಗಿಲ್ಲ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟನ್ನೇ ಮಾಡ್ಕೊಳ್ಳಿ. ಒಂದು ಬ್ಲೌಸ್ ಪೀಸು, ಎಲೆ ಅಡಿಕೆ, ತಾಂಬೂಲ, ದಕ್ಷಿಣೆ ಅಷ್ಟನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಅವರಿಗೆ ಕೊಟ್ಟು, ಹೂವನ್ನು ಕೊಟ್ಟು, ಅವರಿಂದ ಅವರಿಗೆ ಒಂದು ಸ್ವಲ್ಪ ನಿಮ್ಗಿಂತ ಅವ್ರು ದೊಡ್ಡರಾಗಿದ್ದರೆ ಅವರಿಂದ ಆಶೀರ್ವಾದ ತೆಗೆದುಕೊಳ್ಳಿ, ತುಂಬಾ ಒಳ್ಳೆಯದು. ಈ ರೀತಿಯಾಗಿ ನೀವು ಅವರಿಗೆ ಉಡಿ ತುಂಬಿ ನಂತರದಲ್ಲಿ ಮನೆಗೆ ಬಂದು ನೀವು ಒಂದು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬಹುದು. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಕೊನೆಯ ದಿವಸದಲ್ಲಿ ಆದಷ್ಟು ಬನ್ನಿ ಮರದಲ್ಲಿ ಬನ್ನಿ ಪತ್ರೆ ಇದ್ದರೆ ತೆಗೆದುಕೊಂಡು ಬನ್ನಿ. ಈಗ ಒಂದು ಪಕ್ಷ ನಿಮಗೆ ಬನ್ನಿ ಪತ್ರ ಸಿಗದೆ ಹೋಯ್ತಪ್ಪ, ಈಗ ಏನು ಮಾಡಬೇಕು ಅಂತಂದರೆ ಬೆಳಗ್ಗೆ ಸಹಜವಾಗಿ ಯಾವ ರೀತಿ ಪೂಜೆ ಮಾಡ್ಕೊಳ್ತೀರೋ ಅದೇ ರೀತಿಯೇ ಪೂಜೆ ಮಾಡಿಕೊಂಡು ಮನೇಲೂ ಮಾಡ್ಕೊಳ್ಳಿ, ಬನ್ನಿ ಪತ್ರೆಯಲ್ಲಿ ಬನ್ನಿ ಮರದಲ್ಲಿ ನೀವು ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ. ಸಂಜೆಯ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಲ್ಲಿ ಏನು ಮಾಡ್ತಾರೆ ಅಂತಂದರೆ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಬನ್ನಿ ಮರದ ಬಳಿ ಇಟ್ಟು ಅಲ್ಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ಬನ್ನಿ ಮರದ ಕೊಂಬೆಯನ್ನು ತೆಗೆದುಕೊಂಡು ಬಂದು ಅವರು ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಿ ಆ ಬನ್ನಿ ಪತ್ರೆಯನ್ನು ಎಲ್ಲರಿಗೂ ಕೂಡ ಹಂಚ್ತಾರೆ ದೇವಸ್ಥಾನದಲ್ಲಿ ಬಂದ ಭಕ್ತಾದಿಗಳಿಗೆ. ಅದೇ ರೀತಿ ನೀವು ಕೂಡ ಅವ್ರ ಹತ್ರ ಒಂದು ಬನ್ನಿ ಪತ್ರೆ ತೆಗೆದುಕೊಂಡು ಬಂದು ನೀವು ಮೊದಲು ಏನು ಮಾಡಬೇಕು ಅಂತಂದರೆ ದೇವರ ಬಳಿ ಇಡಬೇಕು. ಅಂದರೆ ನೀವು ಕಳಸ ಸ್ಥಾಪನೆ ಮಾಡಿರ್ತೀರಲ್ಲ, ಅಲ್ಲೇ ಬನ್ನಿ ಪತ್ರೆನ ಇಟ್ಟು ನೀವು ನಮಸ್ಕಾರ ಮಾಡ್ಕೊಂಡು ನಿಮ್ಮ ಸಂಕಲ್ಪ ಕೇಳಿಕೊಂಡು, ನಾನು ಇದೇ ಕಾರಣಕ್ಕೆ ಇಷ್ಟು ದಿವಸ ಪೂಜೆ ಮಾಡಿದ್ದೇನೆ, ಯಾವುದೂ ವಿಳಂಬ ಆಗಿಲ್ಲ, ನನಗೆಲ್ಲ ಒಳ್ಳೇದಾಗಿದೆ ಅಂತ ನೀವು ಕೇಳಿಕೊಂಡು ದೇವರ ಹತ್ರ ಆ ಒಂದು ಬನ್ನಿ ಪತ್ರೆ ಇಟ್ಟು ಒಂದು ಮಂಗಳಾರತಿ ಮಾಡಿ ಆರತಿ ಮಾಡಬೇಕು. ಲಾಸ್ಟ್ನೇ ಕೊನೆ ದಿವಸದಲ್ಲಿ ಕಳಸದ ಆರತಿ ಮಾಡಬೇಕು. ಕಳಸದ ಆರತಿ ಮಾಡಿ ಕೆಂಪಾರತಿ ಮಾಡಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಅಲ್ಲಿ ಕಳಸದ ಮುಂದೆ ಇಟ್ಟಿರುವಂಥ ಬನ್ನಿ ಪತ್ರೆಯನ್ನು ತೆಗೆದುಕೊಂಡು ನಿಮ್ಮ ಮನೇಲಿ ಯಾರೆಲ್ಲ ಹಿರಿಯರು ಇರ್ತಾರೋ ಅವರಿಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟು ಅವರಿಂದ ಆಶೀರ್ವಾದ ತೆಗೆದುಕೊಂಡು ನಂತರದಲ್ಲಿ ನೀವು ದೇವರ ಬಳಿ ಇಟ್ಟಿರುವಂಥ ಕಳಸ ವಿಗ್ರಹ ಅಥವಾ ಕಳಸದ ಬಳಿ ಇಟ್ಟಿರುವಂಥ ಸ್ವಲ್ಪ ಬನ್ನಿ ಪತ್ರೆಯನ್ನು ತೆಗೆದುಕೊಳ್ಳಿ. ಇನ್ನೂ ಸ್ವಲ್ಪ ಬನ್ನಿ ಪತ್ರೆ ತೆಗೆದುಕೊಂಡು ಅದನ್ನು ನಿಮ್ಮ ಒಂದು ಜ್ಯುವೆಲರಿ ಬಾಕ್ಸಲ್ಲಿ ಅಂದರೆ ನಿಮ್ಮ ಹಣದ ಪೆಟ್ಟಿಗೆಯಲ್ಲಿ ಇಡಿ. ಅದು ಒಣಗಿದ್ರೂ ಪರವಾಗಿಲ್ಲ, ಹಾಗೇ ಇರಲಿ. ಅದು ಒಣಗಿದ್ರೂ ಕೂಡ ಅದರ ಒಂದು ಏನು ಫಲ ಏನಂತ ಅದ್ಭುತವಾಗಿರುತ್ತೆ, ಯಾವುದೂ ಕೂಡ ಹಾಳಾಗೋದಿಲ್ಲ. ಹಾಗಾಗಿ ನೀವು ಆ ಒಂದು ಎಲೆಯನ್ನು ಅದು ನಿಮ್ಮ ಒಂದು ಹಣದ ಪೆಟ್ಟಿಗೆಯೊಳಗೇನೆ ಇಡಿ, ಅದು ಏನೂ ಆಗೋದಿಲ್ಲ. ಅದನ್ನು ಇಟ್ಟು ನೀವು ಪ್ರತಿನಿತ್ಯನೂ ಕೂಡ ಅದನ್ನೇ ತೆಗೆಯೋದಕ್ಕೆ ಹೋಗಬೇಡಿ. ನೀವು ದುಡ್ಡು ಯಾವ ರೀತಿ ಇಡ್ತೀರೋ ಅದೇ ರೀತಿಯೇ ಇಡ್ತಾ ಹೋಗಿ. ಅದು ಆ ರೀತಿ ಇಟ್ಟಾಗ ನಿಮಗೆ ವರ್ಷ ಪೂರ್ತಿ ನಿಮಗೆ ಯಾವುದೇ ರೀತಿ ಹಣದ ಕೊರತೆ ಆಗೋದಿಲ್ಲ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬನ್ನಿ ಮರದ ಪೂಜೆ ತುಂಬ ಸರಳವಾಗಿ ಮಾಡುವಂಥದ್ದು. ಆದರೆ ಆದಷ್ಟು ಸೂರ್ಯೋದಯಕ್ಕಿಂತ ಮುಂಚೆ ಮಾಡಿಕೊಂಡ್ರೆ ಅದರ ಫಲ ಹೆಚ್ಚಿನ ಮಟ್ಟದಲ್ಲಿರುತ್ತೆ, ತುಂಬಾ ಒಳ್ಳೆಯದು. ಈ ದಸರಾದಲ್ಲಿ ನಾವು ಸೂರ್ಯೋದಯಕ್ಕಿಂತ ಮುಂಚೆನೇ ಹೋಗಿ ಅಲ್ಲಿ ನಾವು ಬನ್ನಿ ಮರದ ಪೂಜೆನ ಮಾಡುವುದು ತುಂಬ ಸೂಕ್ತವಾದದ್ದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಎಲ್ಲ ಒಂದು ಪೂಜೆಯ ಬಗ್ಗೆ ಮಾಹಿತಿಗಳು ಕೊಟ್ಟಿದ್ದೇನೆ.
ನೋಡಿ, ಬಹುಮುಖ್ಯವಾಗಿ ನಾವು ತಿಳಿದುಕೊಳ್ಳಬೇಕಾಗಿರುವಂಥದ್ದು ಬನ್ನಿ ಮರದ ಪೂಜೆಗೆ ಹೋದಂಥ ಸಮಯದಲ್ಲಿ ಪೂಜೆ ಎಲ್ಲ ಆದ ನಂತರದಲ್ಲಿ ಈ ಒಂದು ಮಂತ್ರವನ್ನು ನೀವು 5 ಬಾರಿ ಅಥವಾ 11 ಬಾರಿ 21 ಬಾರಿ ಹೇಳಿಕೊಳ್ಳುವುದು ತುಂಬ ಸೂಕ್ತವಾದದ್ದು.
ಸೊ ಇವತ್ತು ಕೊಟ್ಟಿರುವಂಥ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಶಮಿ ಶಮೀಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಮಾಣ ಯಾತ್ರಾಯ ಯಥಾಕಾಲಂ ಸುಖಂ ಮಯ ತತ್ರ ನಿರ್ವಿಘ್ನ ಕರ್ತೃತ್ವಂ ಭವ ಶ್ರೀರಾಮ ಪೂಜಿತ ಅಂತೇಳಿ ಈ ಮಂತ್ರವನ್ನು ನೀವು ಹೇಳಿಕೊಂಡು ಒಂದು 5 ನಿಮಿಷ ಅಲ್ಲಿ ಕುಳಿತುಕೊಂಡು ಧ್ಯಾನ ಮಾಡಿ ನಂತರದಲ್ಲಿ ನೀವು ಮನೆಗೆ ಬರುವುದು ತುಂಬಾ ಒಳ್ಳೆಯದು.
ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬನ್ನಿ ಮರದ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.